ఫోన్ ఫోన్ ఆశీర్వాదం తీసుకో.
ನಿಲ್ಸ್ಕಟ್ಟ ನಿಲ್ಸ್ಕಟ್ಟ. ಮಲ್ಲಸಂದ್ರ ಗ್ರಾಮದಲ್ಲಿ ಮಹೇಶ್ವರಿ ಟ್ರೇಡರ್ಸ್ ಅಂತೇಳಿ ರಾಜಪ್ಪನವರು ಪ್ರಾರಂಭ ಮಾಡಿದ್ದಾರೆ. ಅವರು ಪ್ರಾರಂಭ ಮಾಡಿದಂತಹ ವಾಣಿಜ್ಯ ವಾಣಿಜ್ಯ ಉದ್ದೇಶ ಕಾರ್ಯಗಳಿಗೆ ಜನಗಳಿಗೆ ಅನುಕೂಲ ಆಗಿ ಇವರ ವ್ಯವಹಾರಗಳು ಎತ್ತರಕ್ಕೆ ಬೆಳೀಲಿ, ಇವರಿಂದ ಜನರಿಗೆ ಜನರಿಂದ ಇವರಿಗೆ ಒಳಿತಾಗಲಿ ಅಂತೇಳಿ ಆಶಿಸುತ್ತಾ, ಬರುವಂತಹ ಏಪ್ರಿಲ್ ಮೊದಲನೇ ವಾರದಲ್ಲಿ ಕೋಲಾರ ಜಿಲ್ಲಾ ಮಟ್ಟದ ಸಿದ್ದರಾಮೇಶ್ವರ ಜಯಂತಿ, ನೂತನ ಸಂಸದರಾಗಿರುವಂತಹ ಮಲ್ಲೇಶ್ ಬಾಬುರವರಿಗೆ, ನಿವೃತ್ತ I A S ಅಧಿಕಾರಿ ಮಂಜುನಾಥ್ ಪ್ರಸಾದ್ರವರಿಗೆ ಅಭಿನಂದನಾ ಸಮಾರಂಭ ಇರುತ್ತೆ. ಈ ಮೂಲಕವಾಗಿ ಮಾಧ್ಯಮದ ಮೂಲಕವಾಗಿ ಎಲ್ಲರಿಗೂ ಕೂಡ ಆ ಸಮಾರಂಭಕ್ಕೆ ಆಮಂತ್ರಣ ನೀಡ್ತಾ ಇದ್ವಿ. ಹಾಗೂ ರಾಜಪ್ಪರವರಿಗೆ ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಆಶೀರ್ವಾದವನ್ನು ದಯಪಾಲಿಸ್ತಾ ಇದ್ದೀವಿ.
ಮುಳಬಾಗಲ್ ತಾಲೂಕು ಏನು ಕುಡುಮಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರ್ತಕ್ಕಂಥ ಕದ್ರಿಪುರ ಗ್ರಾಮದ ಮಲ್ಲಸಂದ್ರ ಗ್ರಾಮದಲ್ಲಿ ಇವತ್ತು ನೂತನವಾಗಿ ನಮ್ಮ ಅಭಿಮಾನವಾಗಿರ್ತಕ್ಕಂಥ ರಾಜಣ್ಣ ಅವರು ಮತ್ತು ಅವ್ರ ಫ್ಯಾಮಿಲಿಯಿಂದ ಒಳ್ಳೆಯ ಅಂಗಡಿಯನ್ನು ಇವತ್ತು ಬಿಲ್ಡಿಂಗ್ ಮೆಟೀರಿಯಲ್ಸು ಪ್ರಾರಂಭ ಮಾಡ್ತಾನೆ. ಅದಕ್ಕೆ ನಮ್ಮ ಪೂಜ್ಯ ಗುರುಗಳಾದ ಸ್ವಾಮೀಜಿಗಳು ಅವರು ನೋಡಿ ಆಕಸ್ಮಿಕವಾಗಿ ಇವತ್ತು ಅವರು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ದಾನೆ ಅಂತ ಆ ಕುಡುಮಲ ಗಣಪತಿ ಮತ್ತು ಆ ನರಸಿಂಹಸ್ವಾಮಿ ಒಂದು ಆಶೀರ್ವಾದದಿಂದ ಆ ಸ್ವಾಮಿಗಳು ಕೂಡ ಬಂದು ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಅವರು ದೇವರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡಲಿ, ಎಲ್ರಿಗೂ ಬಹಳ ಚೆನ್ನಾಗಿ ಸಾಲ ಕೊಟ್ಟು ಅಂಗಡಿ ವ್ಯಾಪಾರ ಮಾಡ್ಕೊಳ್ಳಿ ಅಂತ ಬಯಸ್ತಾ ಅವ್ರು ಚೆನ್ನಾಗಾಗಲಿ ಅಂತ ಒಳ್ಳೇದು
ಏನು ಶಬಲ್ ಅಂತ ಹಾಕಲ್ಲ. ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಪರಮ ಪೂಜ್ಯ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಮುಳಬಾಗಲ್ ತಾಲೂಕಿಗೆ ಆಗಮಿಸಿದರು. ಅದೇ ರೀತಿಯಾಗಿ ಈ ದಿನ ಇಲ್ಲಿ ಕುಡುಮಲೆ ಗೇಟಿನ ಬಳಿ ನಮ್ಮ ರಾಜಣ್ಣ ಟಿ ಪಿ ಎಸ್ ಮೆಂಬರ್ ಆಗಿರುವಂಥ ರಾಜಣ್ಣನವರು ಅವರ ಮ ಅಂಗಡಿ ನ್ಯೂ ಟ್ರೇಡರ್ಸ್, ಯಾವ ಟ್ರೇಡರ್ಸ್, ಮಹೇಶ್ ಟ್ರೇಡರ್ಸ್ ಎಂದು ಹೊಸದಾಗಿ ಇವತ್ತು ಆರಂಭಿಸಿದ್ದಾರೆ.
మహేశ్వరి ట్రేడర్, మహేశ్వరి ట్రేడర్
ಎಲ್ಲ ರೀತಿಯ ಉಪಕರಣಗಳು ಸಿಗುತ್ತೆ, ಸಿಮೆಂಟು ಎಲ್ಲ ರೈತರಿಗೆ ಡ್ರಿಪ್ ಇರಿಗೇಷನ್ಸು ಎಲ್ಲ ಇದೆ, ಎಲ್ಲ ರೀತಿಯಂತ ಇದೆ.
ರೈತರಿಗೆ డ్రిప్ ఇరిగేషన్.
ಅದೇ ರೀತಿಯಲ್ಲಿ ನಮ್ಮ ಸ್ವಾಮೀಜಿಗಳ ಇವತ್ತು ನೇತೃತ್ವದಲ್ಲಿ ಈ ದಿನ ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ಎಲ್ರಿಗೂ ಸಂತೋಷ ಆಗಲಿ, ಶುಭವಾಗಲಿ, ಅವರ ಕುಟುಂಬಕ್ಕೆ ಆಯುಷು ಆರೋಗ್ಯ ಎಲ್ಲವನ್ನು ನೀಡಲಿ ಅಂತ ಭಗವಂತನ ಹಾರೈಸಿ.
ಗೆಸ್ಟ್ಗಳು ಫೋಟೋ ನೋಡ್ತಾನೆ ಐತೆ, ಅವಾಗಿಂದ ಹಂಗೆ ನಿಂತ್ಕೊಂಡೇ ಐತೆ.
బాగా వ్యాపారం అయ్యి సంవత్సరానికి ఒక అంగడి ఓపెన్ చేయాలి.